ಏ ಹಿಂಗ ಹೋಗ್ಬಿಟ್ರೆ ನೀನು ನಾನೇನ್ ಮಾಡ್ಲಿ?
ನೋಡಿ ಗೈಸ್, ಕಂಡವ್ರ ಮಕ್ಳನ್ನ ಬಾವಿ ತಳ್ಳೋರ್ ತಾನೇ.
ಅಲ್ಲ, ಎತ್ತಬೇಕು ಕಾಲು. ಹಾಂ, ಹಂಗೆ ಪ್ರಾಕ್ಟೀಸ್, ಬಿದ್ದು ಬಿದ್ದನೆ ಪ್ರಾಕ್ಟೀಸ್ ಅದು.
This is so good. ತಲೆ ಒಂದು ನೋಯ್ತದೆ ಅಷ್ಟೇ.
ಅಷ್ಟೇ ಅದು.
ದಯವಿಟ್ಟು ಬೇಡ.
ತಳ್ಬಿಡು ತಳ್ಬಿಡು, ಕಚ್ಚುಗಳು ಕಚ್ಚುಗಳು. ಸಣ್ಣ ಪಾಪು.
ನಂಗೆ ಬರಲ್ಲ ಇದು.
Hi hi hi,
Meet vloggers. Hi.
ಎಲ್ಲರೂ ಹೇಗಿದ್ದೀರಾ?
ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ನನ್ ಬಿಟ್ಟು ಎಲ್ಲರೂ ವೆಲ್ಕಮಿಂಗ್ ಮಾಡಿದ್ರು. Good morning. ನಿನ್ನೆ ರಾತ್ರಿ ನಾವು ಆಚೆ ಹೋಗಿದ್ವಿ ಆಯಿತಾ, ಕಾಫಿ ಕುಡಿಯೋಕ್ಕೆ. ಬಂದಿದ್ದು ಮನೆಗೆ 1 o'clock ಆಗಿತ್ತು. ಹಂಗೆ ಮಲ್ಕೊಂಡಿದ್ವಿ. ಆ್ಯಂಡ್ ಇವತ್ತು ಏನು ಡೇ ಗೊತ್ತಾ? ಯೋಗ ಡೇ. ಅದಕ್ಕೋಸ್ಕರ ಇವಳನ್ನು ಕರ್ಕೊಂಡು ಯೋಗ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ಅವಳು ಫ್ರೆಶ್ ಅಪ್ ಆಗಿ ಹೋಗಿದ್ದಾಳೆ. ಆ್ಯಂಡ್ ಸ್ವಲ್ಪ ಲೇಟಾಗಿದ್ವಿ ನಿನ್ನೆ ರಾತ್ರಿ, ಮಲಗಿದ್ದು ಲೇಟ್ ಆಯ್ತಲ್ಲ, ಅದಕ್ಕೋಸ್ಕರ. ಇವತ್ತು yoga day, happy yoga day. ನಾನು ಆ್ಯಕ್ಚುಲಿ ತುಂಬ ವರ್ಷದಿಂದ ಯೋಗ ಮಾಡ್ತಾನೇ ಇದ್ದೀನಿ. ಇತ್ತೀಚೆಗೆ ತುಂಬ ಇಂಟ್ರೆಸ್ಟ್ ತೊಗೊಂಡು ಬಿಡ್ದಲೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತೆಲ್ಲಿ ಮಿಸ್ ಆಗುತ್ತೋ ಅಂತ ಅಂದ್ಕೊಂಡಿದ್ದೆ, ಬಟ್ ಇಲ್ಲ, ಇಲ್ಲೂ ಮಾಡ್ತಾ ಇದ್ದೀನಿ ಯೋಗ. ಆ್ಯಂಡ್ ಅವಳಿಗೂ ಖುಷಿ ಇದೆ ಯೋಗ ಮಾಡೋಕ್ಕೆ. ಸೊ ನೋಡೋಣ ಹೆಂಗೆ ಮಾಡ್ತಾಳೆ ಏನು ಅಂತ. ಫಾಸ್ಟ್ ಮಾಡಬಾರ್ದು, ಎಷ್ಟು ನಿಧಾನವಾಗುತ್ತೋ ಅಷ್ಟು ಒಳ್ಳೆಯದು. ಫುಲ್ ಫಾಸ್ಟ್ ಅಲ್ಲ ಅಲ್ಲ, ಸ್ಟ್ರೆಚ್ ಗೊತ್ತಾಗ್ಬೇಕು, ನಿಂಗೆ ಫೀಲ್ ಆಗಬೇಕು.
ಹೌದಾ?
ಇದೆಲ್ಲ ಫೀಲ್ ಆದರೆ ಮಾತ್ರ ನಿನಗೆ ಹೋಗುತ್ತೆ.
ನಂಗೆ ಬರಲ್ಲ ಇದು.
ಇದು ಇಲ್ಲಿ
ಇದು ನೀನು ಎಲ್ಲಿಂದ ತಗೊಂತೀಯ? ಪವರ್ ಎಲ್ಲಿಂದ ಕೊಡ್ತೀಯ ಫಸ್ಟ್ ಎತ್ತಬೇಕಾದ್ರೆ?
ಫಸ್ಟ.
ಏ ಹಿಂಗ ಹೋಗ್ಬಿಟ್ರೆ ನೀನು ನಾನೇನ್ ಮಾಡ್ಲಿ? ಎತ್ಲಾ?
ಹಾಂ, ಎಷ್ಟಾಗುತ್ತೋ ಅಷ್ಟು ಮುಂದೆ ತಾಂಬ. ನಿಂಗಾಗಲ್ಲ ಅನ್ನೋ ಟೈಮಲ್ಲಿ ಪಟ್ ಅಂತ ಎದ್ದೇಳಬೇಕು, ಎತ್ತಬೇಕು ಕಾಲು. ಹಾಂ ಹಾಂ, ಹಂಗೆ ಪ್ರಾಕ್ಟೀಸ್, ಬಿದ್ದು ಬಿದ್ದನೆ ಪ್ರಾಕ್ಟೀಸ್ ಅದು. ಬ್ಯಾಲೆನ್ಸ್ ಬ್ಯಾಲೆನ್ಸ್. ಹೊಟ್ಟೆ ಸ್ಟ್ರೈಟ್ ಇಟ್ಕೋ, ಹೊಟ್ಟೆ ಸ್ಟ್ರೈಟು, ಫುಲ್ ಫುಲ್ ಗಟ್ಟಿ ಇಟ್ಕೋ. ಮೆಲ್ಲ ರಿಲ್ಯಾಕ್ಸ್, ಎದ್ದೇಳ್ಬೇಡ, ಹಂಗೆ ಮಲ್ಕೋ. Super.
How are you feeling?
Very good, very relaxed. This is so good. ತಲೆ ಒಂದು ನೋಯ್ತದೆ ಅಷ್ಟೇ.
ಅಷ್ಟೇ, ಅದು ಸ್ಟಾರ್ಟಿಂಗ್ ಅಲ್ಲ, ಯಾವತ್ತೂ ಮಾಡಿಲ್ಲಲ್ಲ ಅದಕ್ಕೆ.
ಆಮೇಲೆ ಎದ್ದೊಳ್ಬೇಕಾದ್ರೆ ಗೈಸ್, ಹಿಂಗೆ ಮಲ್ಕೊಂಡಿದ್ದು, ಹಿಂಗೆ ಕೈ ಎತ್ತಿ, ಆಮೇಲೆ ಹಿಂಗೆ ಕೈ ಮಾಡಿ ಹಿಂಗೆ ಎದ್ದೋಗ್ಬೇಕು. ಕರೆಕ್ಟ್.
ನಂಗೆ ಇವಾಗ ಗೊತ್ತಾಯ್ತು.
ಹೌದಾ?
ಎವ್ರಿ ಟೈಮ್ ನೀವು ಹಂಗೆ ಎದ್ದೇಳೋದು ನಾನು ಅಬ್ಸರ್ವ್ ಮಾಡಿದ್ದೀನಿ ಎಷ್ಟೊಂದು ಸರಿ.
ಸೊ ಗೈಸ್, ನಾವು ಇವಾಗ ತಿಂಡಿ ತಿನ್ನಕ್ಕೆ ಹೋಗ್ತಾ ಇದೀವಿ. ಅವಳಿಗೆಲ್ಲೋ ಕರ್ಕೊಂಡು ಹೋಗ್ತಾ ಇದ್ದಾಳೆ ಮತ್ತೆ.
ಯೋಗ ಮಾಡಿ ಇವಾಗ 1 ಅವರ್ ಬಿಟ್ಟು ತಿಂಡಿ ತಿನ್ನಕ್ಕೆ ಹೋಗ್ತಾ ಇದೀವಿ.
ಒನ್ ಅವರೇ ಬಿಟ್ಟಿಲ್ಲ.
ಸುಮ್ಮನಿದೆ, ಅದೆಲ್ಲ ಹೇಳಬೇಕು.
ಏನಾಯ್ತು? ಯೋಗ ಮಾಡಿ 1 ಅವರ್ ಬಿಟ್ಟು ತಿಂಡಿ ತಿನ್ನಕ್ ಅಂತ ಹೇಳುದು.
ಬರೀ ಸುಳ್ಳು ಸುಳ್ಳು.
1 ಅವರೇ ಬಿಟ್ಟಿಲ್ಲ.
ಬರೀ ಸುಳ್ಳು ಗೈಸ್.
ಒಂದು ಅರ್ಧ ಗಂಟೆನಾರು ಬಿಟ್ಟಿದೀವಿ ತಾನೆ?
ಓದ್ಕೊಂಡು
ಇಷ್ಟೊತ್ತಿಗೆ ಹೋಗ್ತಾ ಇದೀವಿ, ಏನ್ ಸಿಗುತ್ತೆ ಅಂತ ಗೊತ್ತಿಲ್ಲ.
ಮಧ್ಯಾಹ್ನ ಆಗಿದೆ ಅಂದರೆ 11:30 ಆಗಿದೆಯಾ?
ಹತ್ತತ್ರ ಮಧ್ಯಾಹ್ನನೇ, ಏನ್ ಸಿಗುತ್ತೋ ಗೊತ್ತಿಲ್ಲ.
ತಿನ್ಬಾರ್ದು, ಸಿಗುತ್ತೆ ಬಿಡು. Hello guys, welcome back to my channel.
Hello guys, welcome back.
ಎಲ್ಲರೂ ಹೇಗಿದ್ದೀರಾ?
ನೀವೆಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ನನ್ನ ಬಿಟ್ಟು ಎಲ್ಲರೂ ವೆಲ್ಕಮಿಂಗ್ ಮಾಡಿದ್ರು. ಆ್ಯಂಡ್ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಾವು ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ತಾ ಇದ್ದೀವಿ ಎಲ್ಲರೂ ಅಷ್ಟೇ, 4 ಜನನು. ಇವತ್ತು ನನಗೆ ತಕ್ಕ ಮಟ್ಟು ಹಾಂ ಸ್ವಲ್ಪ ಸ್ವಲ್ಪ ಗೊತ್ತು, ಅದನ್ನೇ ಹೇಳ್ಕೊಡ್ತೀನಿ ಅಷ್ಟೇ.
ನಮಗೆ ಟೀಚರ್ ಭೂಮಿಕಾ. ತಕ್ಕ ಮಟ್ಟಿಗೆ.
ಡೈ ಹೊಡಿಯೋದು, ಆಮೇಲೆ ಸ್ವಲ್ಪ ಮೂವ್ ಆಗೋದು ಅಷ್ಟೇ, ಪ್ರೋ ಏನಲ್ಲ.
ಮಿಕ್ಕಿ ನಾನು ಹೇಳ್ಕೊಡ್ತೀನಿ.
ಹಾಂ, ಮಿಕ್ಕಿದ್ದು ಹೇಳ್ಕೊಡ್ತಾಳೆ.
ಏ, ನಾನಿದ್ದೀನಲ್ಲ, ನಾನಿದ್ದೀನಲ್ಲ, ಯಾಕೆ ವರಿ ಮಾಡ್ತಾರೆ?
ಎಲ್ಲಾರನ್ನೂ ಮುಳುಗಿಸ್ಬಿಟ್ಟು ಬಂದ್ಬಿಟ್ಟು
ನೋಡಿದ್ದಾರೆ ಅವರು ನೀನು ಹೆಂಗೆ ಆಡ್ತೀಯ ಅಂತ ಅಷ್ಟೇ. ಮಟ್ ಮಟ್ ಮಧ್ಯಾಹ್ನ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಬೆಳಿಗ್ಗೆ ಮತ್ತು ಸಂಜೆ ಹೋಗಬೇಕು, ಬಟ್ ಟೈಮ್ ಇರಲಿಲ್ವಲ್ಲ, ಅದಕ್ಕೂ ಮಧ್ಯಾಹ್ನ ಹೋಗ್ತಾ ಇದ್ದೀವಿ. ಸೊ ನೋಡೋಣ ಹೇಗಿರುತ್ತೆ ಹೆಂಗಿರುತ್ತೆ ಅಂತ ನನಗೆ ಗೊತ್ತಿಲ್ಲ. ಇವಳು ಕರ್ಕೊಂಡು ಹೋಗ್ತಾ ಇದ್ದಾಳೆ.
ಇವಾಗಿನ ತಿಂಡಿ ತಿಂದಿದ್ದೀವಿ. ಸೊ ಇವಾಗ ತಿಂಡಿ ತಿಂದಿರೋ ಕಾರಣ ಅಲ್ಲಿ ಹೋಗಿ ಹೆಂಗ್ ಮಾಡ್ತೀವೋ ಏನೋ ಗೊತ್ತಿಲ್ಲ.
ಅಲ್ಲೋಗಿ ವಾಂತಿ ಮಾಡ್ಕೊಬಿಡಿ ಯಾರು ಅಷ್ಟೇ.
ವಾಂತಿ ಏನಾಗಲ್ಲ, ಸುಸ್ತಾಗುತ್ತೆ ಅಷ್ಟೇ,
ಹೇಗ್ ಬರುತ್ತೆ
ಆಕ್ಚುಲಿ ಬರತ್ತೆ.
ಸುಸ್ತಾಗುತ್ತೆ. ಇದೆ ಸ್ವಿಮ್ಮಿಂಗ್ ಪೂಲ್, ಯಾರು ಇಲ್ವಾ?
ಯಾರು ಇಲ್ಲ ಬನ್ನಿ.
Hi hi hi
Bloggers meet bloggers. Hi.
Cheers hi.
ನಾನು ಸ್ವಿಮ್ ಸೂಟ್ ತಂದಿರಲಿಲ್ಲ, ಇವಳೇ ಸ್ಪಾನ್ಸರ್ ಮಾಡಿರೋದು. ಯಾರೂ ಇಲ್ಲ. ಇವಾಗ ಹೆಂಗ್ ಟ್ಯಾನ್ ಆಗ್ತೀವಿ ಗೊತ್ತಾ? ಫಸ್ಟೇ ಇರೋದೇ ಬ್ರೌನ್ ಕಲರ್ ಆಯ್ತಾ ನನ್ನ ಫೇಸು, ಇವಾಗ ಇನ್ನೂ ಬ್ರೌನ್ ಆಗ್ತೀನಿ ಟ್ಯಾನ್ ಆಗಿ. ಸನ್ಸ್ಕ್ರೀನ್ ಅಪ್ಲೈ ಮಾಡ್ಕೊ ಬಂದಿದ್ದೀನಿ, ಬಟ್ ಆದರೂ ಏನು ಮಾಡೋಕ್ಕಾಗುತ್ತೆ, ಈ ಬಿಸಿಲು ಔಟ್ಡೋರಲ್ಲಿ ಇದೆಯಲ್ಲ ಸ್ವಿಮ್ಮಿಂಗ್ ಪೂಲು. ತುಂಬ ದಿನ ಆಗಿತ್ತು ವಾರ್ಕಳದಲ್ಲಿ ಟ್ರೈ ಮಾಡಿದ್ದು, ಬಿಟ್ಟರೆ ಇವಾಗ ಮರ್ತೋಗಿದೆ ಅನಿಸುತ್ತೆ ಎಲ್ಲ. ಇವಾಗ 12 ಗಂಟೆ ಆಯ್ತಾ? 12 ಗಂಟೆ, ಇವಾಗ 1 ಗಂಟೆಗೆ ಹೋಗೋಣ, 1 ಅವರ್.
ಹಾಕಾಕ್, ಸರಿಯಾಗಿ ಹಾಕು, ಸರಿಯಾಗಿ ಹಾಕು.
ಆಚೆ ಹಾಕ್ಬಾರ್ದು.
ಆಚೆ ಬೈದ್ರು ಬೈದ್ರು.
ನಾನು ಹೇಳ್ದೆ ಬೈತಾರೆ ಅಂತ, ಬರೋದ್ ಬಂದಿದ್ರೆ ಬೈಸ್ಕೊಳ್ಳಿ.
ಏಯ್, ನೀನ್ ಸ್ವಿಮ್ಮಿಂಗ್ ಬಂದ್ಬಿಟ್ಟು ನೀನು ಮೆಟ್ಲಲ್ಲಿ ಇಳಿದ್ರೆ ವೇಸ್ಟು. ಆರು ಬೇಗ ದೂಕೆ ದೂಕೆ ದೂಕೆ.
ಯಾರು ಕಲ್ತಿರೋದು ಹೇಳ್ಕೊಡು.
ಅಲ್ಲ,
ನೋಡಿ ಗೈಸ್, ಕಂಡವ್ರ ಮಕ್ಳನ್ನ ಬಾವಿ ತಳ್ಳೋರ್ ತಾನೇ ಇವರು.
ಅಲ್ಲ, ಎಷ್ಟೇ ನೋಡೋಣ, ಮತ್ತೆ ಬಿದ್ದು ನಾನು ಹೆಲ್ಪ್ ಮೀ ಹೆಲ್ಪ್ ಮೀ ಅಂದ್ರೆ ನಾನು ಎಲ್ಲಿಗೆ ಹೋಗ್ಲಿ?
ಇದು ಆಳ ಇದೆ ಕಣೆ.
ಅವ್ರು ಹೆಲ್ಪ್ ಮಾಡ್ತಾರೆ.
ಅದೇ ನೋಡು,
ಏ ನೀರೇ ತುಂಬಿಲ್ಲ ಫುಲ್ಲು.
ಮುಳುಗೋಗ್ತೀವಿ ಕಣೆ ಆರಾಮಾಗಿ.
ತಣ್ಣಗಿದೆ.
ಅದಕ್ಕೆ ನೋಡು, ಅಲ್ಲಿ ಹೋಗೋಣ, ಅಲ್ಲಿ
ಆ ಕಡೆ ಆ ಕಡೆ ಹೋಗು.
ಚೇತನಕ್ಕ ನೀವು ಬೇಡ, ಮುಳುಗೋಯ್ತೀರ.
ನಾನ್ ಪಕ್ಕ ಮುಳುಗೋಗ್ತೀನಿ, ನಂಗೆ ನೋಡಿದ್ರೇನೆ ಗೊತ್ತಾಯ್ತು.
ಗೊತ್ತಾಗ್ತಿಲ್ಲ. ಅದಕ್ಕೆ ನನಗೆ ಇದು ನೋಡಿದ್ರೆ ತುಂಬಾ ಆಳ ಇದೆ ಥರ ಫೀಲ್.
ತಣ್ಣಗಿದೆ.
ಬಿಸಿನೀರು ಯಾರು ಕೊಡಲ್ಲ, ಬಿಸಿನೀರು ಯಾರು ಕೊಡಲ್ಲ.
ಉಯ್ಯಪ್ಪ,
ತಣ್ಣಗಿದೆ.
ಅಲ್ಲ
ಎಷ್ಟು ನಾನೇ ಫಸ್ಟ್ ಇಳಿತೀನಿ ಹೋಗಿ.
ಹೇಳಿರಿ ನೀವೇ.
ಹಾ, ಬಾಯಿ ತಣ್ಣಗಿದೆ ಗೈಸ್.
ತಡಿ ನೋಡ್ತೀನಿ ನಾನು, ನೋಡ್ದಲ್ಲ ಹೆಂಗ್ ಹಾರ್ಲಿ? ಏ ಇಷ್ಟಿದೆ, ಓಕೆನಾ?
ಪೂರ ನಿಂತಿದ್ದೀರಾ? ಆ ಕಡೆಗೆ ಹೋಗಿ, ಈ ಕಂಬಿ ಹಿಡ್ಕೊಂಡು ಹೋಗಿ.
ಇವಳಿಗೆ ಅಷ್ಟು ಬರುತ್ತೆ ಅಂದ್ರೆ ನಮಗೊಂದು ಇಷ್ಟು ಬರ್ಬೋದು. ಹಾ, ನಾವು ಚಿಕ್ಕ ಮಕ್ಳು ಆ ಕಡೆ ಹೋಗ್ತಿದೀವಿ. ಅದೇ ಯಾಕೆ ರಿಸ್ಕ್? ಹೆಂಗ್ ಹೇಳಿದ್ಲು ನೋಡೋಳು, ನನಗೆ ಚಳಿ ಆಗ್ತಿದೆ.
ದಯವಿಟ್ಟು ಬೇಡ.
ತಳ್ಬಿಡು ತಳ್ಬಿಡು, ಕಚ್ಚುಗಳಿ ಕೊಡು, ಕಚ್ಚುಗಳಿ ಕಚ್ಚುಗಳಿ ಕೊಡು ಕೊಡು ಕೊಡು, ಆಲ್ರೆಡಿ ಇಳಿದೈತೆ. ಕಚ್ಚುಗಳಿ ಕೊಡು, ಇಳಿದು ಬಿಡುತ್ತೆ, ಇನ್ನೂ ಇಳಿದಿಲ್ಲ.
ಇಲ್ಲಿ ಉದ್ದ ಇಲ್ವೇ ಇಲ್ಲ, ಆ ಕಡೆ ಉದ್ದ ಇದೆ.
ಈ ಕಡೆ ಇಲ್ಲ. ಹೌದು,
ಏ, ನಾನು ಇಷ್ಟೊಂದು ಚೈಲ್ಡು ಅಲ್ಲ, ಆ ಕಡೆ ಹೋಗ್ತೀನಿ.
ಏ ಇಲ್ಲಿಂದ ಇಳ್ಕೊಂಡು ಹೋಗಿ, ಯಾಕೆ ನಾನು
ಇಲ್ಲಿಂದ ಇಳ್ಕೊಂಡು ಸ್ವಿಮ್ಮಿಂಗ್ ಹೋಗಲ್ಲಿ ತನಕ. ಫೋನ್ ಆ ಕಡೆಗೆ ಇಟ್ಬಿಟ್ಟು ಬರ್ತೀನಿ ನಾನು, ನಡೀರಿ. ಫೋನ್ ತುಂಬ ಬಿಸಿಲು ಇಲ್ಲಿ, ಬೇಡ.
ಚಳಿ ಆಗ್ತಿದ್ಯಾ ಇಷ್ಟು ಬಿಸಿಲಿದ್ರು?
ಹಂಗೆ ಒಣಗೆ ಹೋಯ್ತು ಬಿಸಿಲಿಗೆ,
ಇನ್ನು ಅರ್ಧ ಗಂಟೆ ಹೊರಗಡೆ ಇದ್ದಲ್ವಾ, ಅದಕ್ಕೆ.
ಸ್ವಲ್ಪ ಸ್ವಲ್ಪ ಒಣಗಿ.
ನಮ್ಮ ಕೋಲ್ಡ್ ಬ್ಲಡೆಡ್, ನಮ್ಮ ಕೋಲ್ಡ್ ಬ್ಲಡೆಡ್ ಹ್ಯೂಮನ್ ಗಾಡಿ ಚಳಿ ಆಗ್ತಿದೆ.
ಹಾ ಎಲ್ಲ ಮುಗೀತು. ಅಂದರೆ ಸ್ವಿಮ್ಮಿಂಗ್ ಫುಲ್ ಟ್ಯಾನ್ ಆಗಿಬಿಟ್ಟಿದ್ದೀನಲ್ಲ, ನನಗೆ ಹಾಗೇನೆ ಟ್ಯಾನ್ ಆಗುತ್ತೆ ನನಗೆ.
ಇಲ್ಲ ಕಣೆ. ಏ
ಬಿಸಿಲಿಗೆ ಹೋಗಿ ಆ ನೀರು ಸೆಟ್ ಆಗಲ್ಲ ಆ್ಯಕ್ಚುಲಿ. ಇವಾಗ ಬೇಗ ನಾವು ಬೆಂಗಳೂರಿಗೆ ಹೋಗಬೇಕು, ಅದಕ್ಕೋಸ್ಕರ ಬಟ್ಟೆ ಚೇಂಜ್ ಮಾಡಿ ಹೊರಟು ಹೋಗಬೇಕು. ಚೆನ್ನಾಗಿತ್ತು ಮಾತ್ರ, ಎಂಜಾಯ್ ಮಾಡಿದೆ ನಾನಂತೂ. ತುಂಬ ದಿನ ಆಗೋಗಿತ್ತು ಸ್ವಿಮ್ಮಿಂಗ್ ಮಾಡ್ದಲೆ. ಇವಾಗ ಚೆನ್ನಾಗಿ ತಿಂತೀನಿ ಅನಿಸುತ್ತೆ ಮನೆಗೆ ಹೋಗಿ.
ಸಣ್ಣ ಪಾಪು.
ಹ್ಞೂ ಬಂದ್ರು.
ಚಿಕ್ಕ ಹುಡುಗಿ ಚಡ್ಡಿ ಹಾಕೊಂಡ್ ಬಂದಿದ್ದೆ,
ಬ್ಲ್ಯಾಕ್ ಕಾಣಿಸ್ತಾ ಇದೀನಾ?
ವೈಟ್ ಕಾಣಿಸ್ತಿದ್ಯಾ ಇವತ್ತೇ? ಆ್ಯಕ್ಚುಲಿ ವೈಟ್ ಕಾಣಿಸ್ತಿರೋದು ನೀನು.
ಅಯ್ಯೋ ಸರಿ, ಮುಳುಗಿದ್ದೀನಿ ಇವತ್ತು ಗೊತ್ತಾ?
ಸಖತ್ತಾಗಿ ಮಾಡಿದೆ,
ಹೌದಾ?
ಫ್ಲೋಟ್ ಮಾಡ್ತಿದ್ದೆ. ಇವಾಗ ಇವ್ರ ಮನೇಲಿ ಊಟ ಮಾಡಿಕೊಂಡು ಸೀದಾ ಬೆಂಗಳೂರಿಗೆ ಹೋಗಬೇಕು. ಟೈಮ್ ಆಗ್ತಾಯಿದೆ, ಬಟ್ ಆದರೂ ಹೊಟ್ಟೆ ಹಸಿತಾ ಇದೆ. ಅವಳು ಇಲ್ಲೇ ಇರು ಇಲ್ಲೇ ಇರು, ನಾಳೆ ಹೋಗು ನಾಳೆ ಹೋಗು ಅಂತಿದ್ದಾಳೆ. ನಂಗೆ ಕೆಲಸ ಇದೆಯಲ್ಲ, ಹೋಗಲೇಬೇಕು, ಇಲ್ಲ ಅಂತ ಅಂದಿದ್ದೆ ಇವತ್ತು ಇಲ್ಲೇ ಇರ್ತಿದ್ದೆ. ಸರಿ ಆಯಿತು, ಇವಾಗ ರೆಡಿ ಆಗೋಯ್ತಾ? ಯಾವಾಗ ಹೇಳು? 27ಕ್ಕೆ ಬರ್ತೀನಿ ಬೆಂಗಳೂರಲ್ಲೆಲ್ಲ ಮುಗಿಸ್ಕೊಂಡು, ಆಯಿತಾ? ಸೀದಾ ಎತ್ತಾಕೊಂಡು ಹೋಗ್ತೀನಿ, ನಿನ್ಗೇನು ಕೇಳಲ್ಲ. ಬಂದು ಹಾರನ್ ಮಾಡ್ತೀನಿ, ಬಿಂದು ಬಾ ಅಂತ. ಬರಲಿಲ್ಲ ಅಂತ ಹೇಳಿದ್ರೆ ಎತ್ತಾಕೊಂಡು ಹೋಗೋದು. ಅವಳ ಕೈ ಹಿಡ್ಕೊಂತಾರೆ, ನಾನು ಕಾಯಿ ಹಿಡ್ಕೊತೀನಿ.
ಆಗಲ್ಲ ಎತ್ಕೊಂಡು ಹೋಗಕ್ಕೆ, ದಪ್ಪ ಆಗಿದ್ದೀನಿ, ವೆಯ್ಟ್ ಜಾಸ್ತಿ.
ಆಗುತ್ತೆ, ಪರವಾಗಿಲ್ಲ, ನಾನು ಎತ್ತುತ್ತೀನಿ. ನಾನು ನಮ್ಮಮ್ಮನೇ ಜೊತೆ
ನೀನು ಬಿಡಪ್ಪ, ಪ್ರೋ ನೀನು, ಎಲ್ಲ ಏನೇನೋ ಕಲ್ತ್ಕೊಂಡ್ ಬಂದಿದ್ಯಾ, ಸರ್ಫಿಂಗ್ ಬೋರ್ಡ್ ಎತ್ಕೊಂಡು ಓಡೋಗ್ತೀಯ.
ಏನು ಕಲ್ತಿಲ್ಲ.
ಏನಾದರೂ ಹೆಲ್ಪ್ ಮಾಡ್ಲಾ?
ಒಲ್ಲೊಲ್ಲೊಲ್ಲೊಲ್ಲೊಲ್ಲೊಲ್ಲೆ. ಸೊ ಅವರು ಅಡುಗೆ ಪ್ರಿಪೇರ್ ಮಾಡ್ತಾ ಇದ್ದಾರೆ. ನಾವಿಬ್ಬರು, ಸರಿ, ನಾವು ಮೂರು ಜನ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ.
ಹೊಟ್ಟೆ ತಾಳ ಆಗ್ತಾ ಇದೆ.
ಬಾಯ್. ಓ, ವಿದ್ಯಾಕ್ಕನ ಜೊತೆ ನಾನು ಫೋಟೋನೇ ತಗೊಂಡಿಲ್ಲ ಆ್ಯಕ್ಚುಲಿ, ನಾವೆಲ್ಲರೂ ತಗೊಂಡ್ವಿ. ಬಾಯ್, ಟಾಟಾ.